ಪೆಟ್ರೋಲ್.ಡಿಸೇಲ್ ಬೆಲೆ ಏರಿಕೆ.ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ವತಿಯಿಂದ ಪ್ರತಿಭಟನೆ. ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಸೋಲನ್ನು ಕಂಡ ಹಿನ್ನೆಲೆಯಲ್ಲಿ ಜನತೆಯ ಮೇಲೆ ಸೇಡು ತೀರಿಸಿಕೊಳ್ಳುವ ಸಲುವಾಗಿ ಕಾಂಗ್ರೆಸ್ ಸರ್ಕಾರ ಏಕಾಏಕಿ ಪೆಟ್ರೋಲ್.ಡೀಸೆಲ್ ಬೆಲೆ ಏರಿಕೆ ಮಾಡುವ ಮೂಲಕ ಜನತೆಯ ಮೇಲೆ ಸೇಡು ತೀರಿಸಿಕೊಳ್ಳಲು ಹೊರಟಿದೆ ಎಂದು ಜೆಡಿಎಸ್ ಟೌನ್ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಕುಮಾರ್ ಆರೋಪ ವ್ಯಕ್ತಪಡಿಸಿದರು. ವಿಜಯಪುರ ಪಟ್ಟಣದ ಶಿವಗಣೇಶ ಸರ್ಕಲ್ನಲ್ಲಿ ಜೆಡಿಎಸ್ ಮತ್ತು ಬಿಜೆಪಿ ಪಕ್ಷದ ವತಿಯಿಂದ ಇಂದು ಹಮ್ಮಿಕೊಂಡಿದ್ದ ರಸ್ತೆ ತಡೆ ಪ್ರತಿಭಟನೆಯಲ್ಲಿ ಉದ್ದೇಶಿಸಿ ಮಾತನಾಡಿದ ಅವರು, ಗ್ಯಾರಂಟಿ ಯೋಜನೆಗಳಿಗೆ ಆರ್ಥಿಕ ಸಮಸ್ಯೆ ಎದುರಾಗುತ್ತಿರುವ ಹಿನ್ನೆಲೆಯಲ್ಲಿ ಕಾಂಗ್ರೆಸ್ ಪಕ್ಷವು ಜನತೆಯ ಜೇಬಿಗೆ ಕೈ ಹಾಕುವಂತಹ ಕೆಲಸಕ್ಕೆ ಮುಂದಾಗುತ್ತಿರುವುದು ಸಮಂಜಸವಲ್ಲ. ಇದನ್ನು ಖಂಡಿಸಿ ಪೆಟ್ರೋಲ್ ಮತ್ತು ಡೀಸೆಲ್ ಮೇಲಿನ ಸೆಸ್ ಕಡಿಮೆಗೊಳಿಸುವವರೆಗೂ ಪ್ರತಿಭಟನೆಯನ್ನು ಮುಂದುವರೆಸಲಿದ್ದೇವೆ ಎಂದರು. ಭಾರತೀಯ ಜನತಾ ಪಾರ್ಟಿಯ ಅಧ್ಯಕ್ಷರಾದ ಆರ್ಸಿ ಮಂಜುನಾಥ್ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಗ್ಯಾರಂಟಿ ಯೋಜನೆಯ ಹೆಸರಿನಲ್ಲಿ ಜನತೆಗೆ ಸಾಕಷ್ಟು ಆರ್ಥಿಕ ಹೊರೆಯನ್ನು ಹಾಕಲು ಹೊರಟಿದೆ. ಗ್ಯಾರಂಟಿ ಯೋಜನೆಯ ಹೆಸರಿನಲ್ಲಿ ಅಧಿಕಾರಕ್ಕೆ ಬಂದ ಕಾಂಗ್ರೆಸ್ ಸರ್ಕಾರ ಉಚಿತ ವಿದ್ಯುತ್, ಉಚಿತ ಬಸ್ ಸೌಲಭ್ಯ ನೀಡುವುದಾಗಿ ಹೇಳಿ ವಿದ್ಯುತ್ ಹಾಗೂ ಬಸ್ ಪ್ರಯಾಣ ದರವನ್ನು ಹೆಚ್ಚಳ ಮಾಡಿದೆ. ಇನ್ನು ಸಾಲದ ಮಧ್ಯೆ ಅಬಕಾರಿ ಸುಂಕ, ನೋಂದಣಿ ಶುಲ್ಕ ಹೆಚ್ಚಳ ಮಾಡುವ ಮೂಲಕ ಜನತೆಗೆ ಆರ್ಥಿಕ ಹೊರೆ ಹೊರಿಸಿದ್ದಾರೆ ಎಂದರು. ಇದೇ ಸಂದರ್ಭದಲ್ಲಿ ತಾಲೂಕು ಬಿಜೆಪಿ ಅಧ್ಯಕ್ಷರಾದ ಸುನೀಲ್ ಕುಮಾರ್, ಜಿಲ್ಲಾ ಬಿಜೆಪಿ ಒಬಿಸಿ ಅಧ್ಯಕ್ಷ ಕನಕರಾಜ್, ಜಿಲ್ಲಾ ಕಾರ್ಯದರ್ಶಿ ರವಿಕುಮಾರ್, ತಾಲೂಕು ಮುಖಂಡರಾದ ರಾಮಕೃಷ್ಣ ಹೆಗಡೆ ಭಗವಾನ್, ಪ್ರಧಾನ ಕಾರ್ಯದರ್ಶಿಯಾದ ಮುನೀಂದ್ರ, ಅಶ್ವಥಪ್ಪ, ಸುಬ್ಬಣ್ಣ, ಮುಲಕೃಷ್ಣಪ್ಪ, ನಾಗರಾಜ್, ಜೆಡಿಎಸ್ ಮುಖಂಡರಾದ ಎಚ್ಎಂ ಕೃಷ್ಣಪ್ಪ, ಪುರಸಭಾ ಸದಸ್ಯರಾದ ಶ್ರೀರಾಮಪ್ಪ ಹಾಗೂ ಮುಖಂಡರುಗಳು, ಬಿಜೆಪಿ ಜೆಡಿಎಸ್ ಕಾರ್ಯಕರ್ತರು ಇತರರು ಹಾಜರಿದ್ದರು.
ಬೇಕೇ ಬೇಕು, ಬೇಕೇ ಬೇಕು. ಪೆಟ್ರೋಲ್ ದರೋಡೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ಪೆಟ್ರೋಲ್ ದರೋಡೆ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ.
ಪೆಟ್ರೋಲ್ ಬೆಲೆ ಹೆಚ್ಚಳ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಡೀಸೆಲ್ ಬೆಲೆ ಹೆಚ್ಚಳ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ನೀರಿನ ಬೆಲೆ ಹೆಚ್ಚಳ ಮಾಡುತ್ತಿರುವ ರಾಜ್ಯ ಸರ್ಕಾರಕ್ಕೆ, ವಿದ್ಯುತ್ ಬೆಲೆ ಹೆಚ್ಚಳ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ಗೊಬ್ಬರ ಬೆಲೆ ಹೆಚ್ಚಳ ಮಾಡಿರುವ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರ.
बोलो भारत माता की!
ರಾಜ್ಯ ಸರ್ಕಾರಕ್ಕೆ,
ದಲಿತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಬೆಲೆ ಏರಿಕೆ ಮಾಡಿರುವ ರಾಜ್ಯ ಸರ್ಕಾರಕ್ಕೆ,
ಹಿಂದೂ ವಿರೋಧ ಸರ್ಕಾರಕ್ಕೆ. ಕಾಂಗ್ರೆಸ್ ಪಕ್ಷಕ್ಕೆ ಧಿಕ್ಕಾರ, ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಕಾನೂನಂತೆ ಕಾನೂನು. ಪೆಟ್ರೋಲ್ ಡೀಸೆಲ್ ಹೆಚ್ಚಿಗೆ ಮಾಡಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪೆಟ್ರೋಲ್ ಡೀಸೆಲ್ ಹೆಚ್ಚಳಕ್ಕೆ ಮಾಡಿರುವಂತ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಹೆಚ್ಚಳಕ್ಕೆ ಮಾಡಿರುವ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ?
ಇಲ್ಲ
ಪೆಟ್ರೋಲ್ ಡೀಸೆಲ್ ಹೆಚ್ಚಿಗೆ ಮಾಡಿರುವ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಪೆಟ್ರೋಲ್ ಡೀಸೆಲ್ ಹೆಚ್ಚಳಕ್ಕೆ ಮಾಡಿರುವಂತ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಹೆಚ್ಚಳಕ್ಕೆ ಮಾಡಿರುವ ಸರ್ಕಾರಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಅಯ್ಯಯ್ಯೋ, ಅಯ್ಯಯ್ಯೋ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ, ಏನಿದು ರಾಜ್ಯ? ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಎಲ್ಲಿವರೆಗೂ ಹೋರಾಟ, ಎಲ್ಲಿವರೆಗೂ ಹೋರಾಟ?
ಖಜಾನೆ ಖಾಲಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ದುಡ್ಡು ದೋಚಿದ ಕಾಂಗ್ರೆಸ್ ಸರ್ಕಾರಕ್ಕೆ, ದಲಿತರ ದುಡ್ಡು ದೋಚಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಳಿದ್ದ ಕಾಂಗ್ರೆಸ್ ಸರ್ಕಾರಕ್ಕೆ.
ರೈತರ ಆತ್ಮಹತ್ಯೆ ಮಾಡಿಕೊಳ್ಳುವಂತೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ, ರೈತರ ಬೆಲೆ ಗೊಬ್ಬರದ ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ನೀರಿನ ಬೆಲೆ ಏರಿಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪೆಟ್ರೋಲ್ ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಬೇಕೇ ಬೇಕು, ಬೇಕೇ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ಯಾತಕ್ಕಾಗಿ ಹೋರಾಟ? ಸರ್ಕಾರವಂತ ಸರ್ಕಾರ, ಸರ್ಕಾರವಂತ ಸರ್ಕಾರ, ಕಾನೂನಂತ ಕಾನೂನು, ಕಾನೂನಂತ ಕಾನೂನು. 5 ಗ್ಯಾರಂಟಿಗಳನ್ನ ನೀಡಿದ್ರು. ಆ ಗ್ಯಾರಂಟಿ ನೀಡಕ್ಕೆ ಹಣ ಇಲ್ಲದೆ ಕಾರಣ ಇದೇ ನಮ್ಮ ಸಾರ್ವಜನಿಕರ ಮತದಾರರ ಮೇಲೆ ಅವರು ಹೊಣೆಯನ್ನು ಹಾಕಿ ಏನು ಇವತ್ತು 3 ರೂಪಾಯಿ ಪೆಟ್ರೋಲ್ ಮೇಲೆ ಡೀಸೆಲ್ ಮೇಲೆ 3 ರೂಪಾಯಿ 50 ಪೈಸೆಯನ್ನು ಹೆಚ್ಚಳಿಕೆ ಮಾಡಿ ಇವತ್ತು ಮತದಾರರ ಮೇಲೆ ಇವತ್ತು ಹೊರೆಯನ್ನು ಹಾಕಿದ್ದಾರೆ. ನಿಜಕ್ಕೂ ಇದು ರಾಜ್ಯ ಸರ್ಕಾರ ಮಾಡ್ತಾ ಇರೋದಂತ ದ್ರೋಹ. ಇವತ್ತು ಹಗಲು ದರೋಡೆ ಮಾಡ್ತಾ ಇದ್ದಾರೆ. ನಿಜಕ್ಕೂ ಇದು ತುಂಬಾ ಅಮಾನುಷವಾದಂತ ಒಂದು ವಿಚಾರ. ಮುಂದೆ ದಿನಗಳಲ್ಲಿ ಈ ರಾಜ್ಯ ಸರ್ಕಾರ ಈಗೇನು ನಿದ್ದೆ ಮಾಡ್ತಾರಂತ ಸಿದ್ದರಾಮಯ್ಯನವರು, DK Shivakumar ಅವರು ಏನಿದ್ದಾರೆ, ಬಡವರ ರಕ್ತ
ಅವೈಜ್ಞಾನಿಕವಾಗಿ ಯಾವುದೇ ವೈಜ್ಞಾನಿಕ ದೃಷ್ಟಿಕೋನ ಇಲ್ಲದೆ 5 ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿದ್ರು. ಏನಪ್ಪಾ 5 ಗ್ಯಾರಂಟಿಗಳು? ಅಕ್ಕಿಯನ್ನ 10 ಕೆಜಿ ಉಚಿತವಾಗಿ ಕೊಡ್ತೇವೆ, 200 ಯೂನಿಟ್ ಅನ್ನ ಪ್ರತಿ ಮನೆಗೆ ವಿದ್ಯುತ್ ಅನ್ನ ಫ್ರೀಯಾಗಿ ಕೊಡ್ತೇವೆ, ವಿದ್ಯಾವಂತ ಪದವೀಧರರಿಗೆ 3,000 ರೂಪಾಯಿಗಳನ್ನ ಕೊಡ್ತೇವೆ. ಅದೇ ರೀತಿ ಇನ್ನೆರಡು ಗ್ಯಾರಂಟಿಗಳು ನಮ್ಮ ಬಸ್ಸಿನಲ್ಲಿ, ಎಲ್ಲಾ ಬಸ್ಸಿನಲ್ಲೂ ಕೂಡ ಮಹಿಳೆಯರಿಗೆ ಉಚಿತ ಜರ್ನಿಯನ್ನ ಕೊಡ್ತೇವೆ ಅಂತ ಗ್ಯಾರಂಟಿಗಳನ್ನ ಅವೈಜ್ಞಾನಿಕವಾಗಿ ಅನೌನ್ಸ್ ಮಾಡ್ತಾರೆ. ಇದರ ಉದ್ದೇಶ ಏನು ಅಂದ್ರೆ, ತಮ್ಮ ಕೈಯಲ್ಲಿ ಅಧಿಕಾರವನ್ನ ಹಿಡಿಯೋದಕ್ಕೋಸ್ಕರ ಮತದಾರರಿಗೆ ಲಾಲಾಸೆಯನ್ನ ತೋರಿಸಿದ್ರು. ಅಧಿಕಾರ 136 ಸೀಟು ಬಂದ ತಕ್ಷಣ ಲೋಕಸಭೆ ಎಲೆಕ್ಷನ್ ಇನ್ನು 8ರಿಂದ 9 ತಿಂಗಳು ಇದೆ ಅನ್ನೋದು ದೃಷ್ಟಿಯಿಂದ ಶಕ್ತಿ ಯೋಜನೆಯಲ್ಲಿ ಗ್ರಾಮಾಂತರದಲ್ಲಿ ಓಡಾಡುವ ಬಸ್ಸುಗಳಲ್ಲಿ ಮಾತ್ರ ಹೆಣ್ಣು ಮಕ್ಕಳಿಗೆ ಫ್ರೀ ಉಚಿತ ಬಸ್ ಪ್ರಯಾಣ ಅಂತ ಹೇಳಿದ್ರು. ಯಾವುದೇ ಎಕ್ಸ್ಪ್ರೆಸ್ ನಲ್ಲಿ ಇಲ್ಲ ಅಂತ ಅನೌನ್ಸ್ ಮಾಡಿದ್ರು. ಒಂದು ದ್ರೋಹ ಬಗೆದ್ರು. 200 ಯೂನಿಟ್ ಪ್ರತಿ ಮನೆಗೆ ವಿದ್ಯುತ್ತನ್ನ ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿದವರು ಆಮೇಲೆ ಲೆಕ್ಕಾಚಾರ ಹಾಕಿದ್ರು. ಪ್ರತಿ ಮನೆಯಲ್ಲಿ 40 ಯೂನಿಟ್ ಯೂಸ್ ಮಾಡ್ತಾ ಇದ್ರೆ 10% ಜಾಸ್ತಿ ಕೊಡ್ತೀನಿ, 44 ಯೂನಿಟ್ ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೊಂದು ದ್ರೋಹ ಮಾಡಿದ್ರು. ಯುವ ನಿಧಿನ ಸ್ಥಾನ ಸ್ಯಾಂಕ್ಷನ್ ಮಾಡ್ಲಿಕ್ಕೆ ಅವೈಜ್ಞಾನಿಕವಾಗಿ, ಯಾವುದೇ ವೈಜ್ಞಾನಿಕ ದೃಷ್ಟಿಕೋನ ಇಲ್ಲದೆ 5 ಗ್ಯಾರಂಟಿಗಳನ್ನು ಅನೌನ್ಸ್ ಮಾಡಿದ್ರು. ಏನಪ್ಪಾ 5 ಗ್ಯಾರಂಟಿಗಳು? ಅಕ್ಕಿಯನ್ನ 10 ಕೆಜಿ ಉಚಿತವಾಗಿ ಕೊಡ್ತೇವೆ, 200 ಯೂನಿಟ್ ಅನ್ನ ಪ್ರತಿ ಮನೆಗೆ ವಿದ್ಯುತ್ ಅನ್ನ ಫ್ರೀಯಾಗಿ ಕೊಡ್ತೇವೆ, ವಿದ್ಯಾವಂತ ಪದವೀಧರರಿಗೆ 3,000 ರೂಪಾಯಿಗಳನ್ನ ಕೊಡ್ತೇವೆ. ಅದೇ ರೀತಿ ಇನ್ನೆರಡು ಗ್ಯಾರಂಟಿಗಳು, ನಮ್ಮ ಬಸ್ಸಿನಲ್ಲಿ, ಎಲ್ಲಾ ಬಸ್ಸಿನಲ್ಲೂ ಕೂಡ ಮಹಿಳೆಯರಿಗೆ ಉಚಿತ ಜರ್ನಿಯನ್ನ ಕೊಡ್ತೇವೆ ಅಂತ ಗ್ಯಾರಂಟಿಗಳನ್ನ ಅವೈಜ್ಞಾನಿಕವಾಗಿ ಅನೌನ್ಸ್ ಮಾಡಿದ್ರು. ಇದರ ಉದ್ದೇಶ ಏನು ಅಂದ್ರೆ, ತಮ್ಮ ಕೈಯಲ್ಲಿ ಅಧಿಕಾರವನ್ನ ಹಿಡಿಯೋದಕ್ಕೋಸ್ಕರ ಮತದಾರರಿಗೆ ಲಾಲಾಸೆಯನ್ನ ತೋರಿಸಿದ್ರು. ಅಧಿಕಾರ 136 ಸೀಟು ಬಂದ ತಕ್ಷಣ ಲೋಕಸಭೆ ಎಲೆಕ್ಷನ್ ಇನ್ನು 8ರಿಂದ 9 ತಿಂಗಳು ಇದೆ ಅನ್ನೋದು ದೃಷ್ಟಿಯಿಂದ ಶಕ್ತಿ ಯೋಜನೆಯಲ್ಲಿ ಗ್ರಾಮಾಂತರದಲ್ಲಿ ಓಡಾಡುವ ಬಸ್ಸುಗಳಲ್ಲಿ ಮಾತ್ರ ಹೆಣ್ಣು ಮಕ್ಕಳಿಗೆ ಫ್ರೀ ಉಚಿತ ಬಸ್ ಪ್ರಯಾಣ ಅಂತ ಹೇಳಿದ್ರು. ಯಾವುದೇ ಎಕ್ಸ್ಪ್ರೆಸ್ ನಲ್ಲಿ ಇಲ್ಲ ಅಂತ ಅನೌನ್ಸ್ ಮಾಡಿದ್ರು. ಒಂದು ದ್ರೋಹ ಬಗೆದ್ರು. 200 ಯೂನಿಟ್ ಪ್ರತಿ ಮನೆಗೆ ವಿದ್ಯುತ್ತನ್ನ ಫ್ರೀಯಾಗಿ ಕೊಡ್ತೀವಿ ಅಂತ ಹೇಳಿದವರು ಆಮೇಲೆ ಲೆಕ್ಕಾಚಾರ ಹಾಕಿದ್ರು. ಪ್ರತಿ ಮನೆಯಲ್ಲಿ 40 ಯೂನಿಟ್ ಯೂಸ್ ಮಾಡ್ತಾ ಇದ್ರೆ 10% ಜಾಸ್ತಿ ಕೊಡ್ತೀನಿ, 44 ಯೂನಿಟ್ ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೊಂದು ದ್ರೋಹ ಮಾಡಿದ್ರು. ಯುವ ನಿಧಿನ ಸ್ಥಾನ ಸ್ಯಾಂಕ್ಷನ್ ಮಾಡ್ಲಿಕ್ಕೆ 8 ತಿಂಗಳ ಅವಕಾಶ ತಗೊಂಡ್ರು. ಚುನಾವಣೆ ಗೆದ್ದು ಇವ್ರ ಅಧಿಕಾರವನ್ನ ಪಡೆದಾದ್ಮೇಲೆ ಇವರು ಒಳಜಗಳದಿಂದ 8 ತಿಂಗಳ ಅವಕಾಶವನ್ನ ಪಡೆದ್ರು. ಅದೇ ರೀತಿ ಒಂದು ಅರ್ಜಿಯನ್ನ ಕೊಟ್ಬಿಟ್ರು ಕೇಂದ್ರ ಸರ್ಕಾರಕ್ಕೆ, ನೀವು 5 ಕೆಜಿ ಅಕ್ಕಿಯನ್ನ ನಮಗೆ ಕೊಟ್ಬಿಡಿ, ನಾವು ನಿಮಗೆ ದುಡ್ಡನ್ನ ಕೊಟ್ಬಿಡ್ತೀವಿ ಅಂತ. ಅದು ಆಗಲಿಲ್ಲ ಅನ್ನೋ ಗೊತ್ತಾಯ್ತು. ಇವರೇ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಫುಡ್ ಆಕ್ಟ್ ಅಂತಂದಿದ್ರು. ಆ ಫುಡ್ ಆಕ್ಟ್ ಪ್ರಕಾರ ಇವ್ರದ್ದು ಅಪ್ಲೈ ಆಗಲ್ಲ ಅಂತ ಗೊತ್ತಾದ ತಕ್ಷಣ ಹಿಂದೆ ಬಂದು ಪ್ರತಿ ಮನೆಗೆ 170 ರೂಪಾಯಿ 5 ಕೆಜಿ ಹಣವನ್ನ ದುಡ್ಡು ಕಳಿಸ್ತೀವಿ ಅಂತ ಹೇಳಿದ್ರು. ಇವತ್ತು ಪಡಿತರ ಚೀಟಿದಾರರಿಗೆ ಒಂದು ತಿಂಗಳು ಬಂದ್ರೆ 4 ತಿಂಗಳ ಹಣ ಬರಲ್ಲ. ಇವತ್ತು ವಿದ್ಯುತ್ ಅನ್ನ 40 ಯೂನಿಟ್ ಯೂಸ್ ಮಾಡ್ತಾ ಇರೋರಿಗೆ 44 ಯೂನಿಟ್ 10% ಜಾಸ್ತಿ ಕೊಡ್ತೀನಿ ಅಂತ ಹೇಳಿ 44 ಯೂನಿಟ್ ಮೇಲೆ ಯೂಸ್ ಮಾಡಿದವ್ರಿಗೆ ತಲಾ 50% ವಿದ್ಯುತ್ ದರನ ಜಾಸ್ತಿ ಮಾಡಿದ್ದಾರೆ. ಮತ್ತೆ ಶಕ್ತಿ ಯೋಜನೆಯಲ್ಲಿ.